Madura Agritech ರೈತ ಬಾಂಧವರಿಗೆ ಸ್ವಾಗತ. ನೀವು ಇದೊಂದು ನೋಡ್ತಾ ಇರ್ಬೋದು, ಅಡಿಕೆ ತೋಟದಲ್ಲಿ ನಾವು ಒಂದು 30 ಇದರಲ್ಲಿದ್ದ 40 ದಿನಗಳ ಕೆಳಗಡೆ ಒಂದು ಹಿಂಗಾರುಗಳು ಡೈಬ್ಯಾಕ್ ಆಗ್ತಾಯಿತ್ತು, ಅಂದರೆ ಒಣಗ್ತಾ ಇತ್ತು, ಫಂಗಸ್ ಬಂದ್ಬಿಟ್ಟು ಎಲ್ಲ ಕೊಳ್ತೋಗ್ತಾ ಇತ್ತು. ಹಾಗೆ ಕ್ಯಾಟರ್ಪಿಲ್ಲರ್ ಆಗಲಿ ಕರಿಜಿಗಿ ಅಂತಂದೇಳೇನು ಇದು ಬರ್ತಾಯಿತ್ತು, ಎಲ್ಲ ಎಫೆಕ್ಟಾಗಿ ರೈತರು, ನಮ್ಮ ರೈತರಾದ ಮಂಜುನಾಥ್ ಅವರು ತೊಂದರೆ ಅನುಭವಿಸ್ತಾಯಿದ್ರು. ನಾವು ಅವರಿಗೇನಪ್ಪ ಅಂದರೆ ಒಂದು ಸಲಹೆ ಪ್ರಕಾರ ಟ್ರೀಟ್ಮೆಂಟ್ ಮಾಡಿಸಿದ್ವಿ. ಆ ಒಂದು ಟ್ರೀಟ್ಮೆಂಟ್ ಏನಂದರೆ, ನಾವು ಅವತಾರ್ ಅಂತ ಹೇಳ್ಬಿಟ್ಟು ಮಧುರಾ ಅಗ್ರಿಟೆಕ್ನ ಒಂದು ಪ್ರಾಡಕ್ಟ್ ಬರುತ್ತೆ, ಥೈಮೆಥಾಕ್ಸಿಯಮ್ 1% ಪ್ಲಸ್ ಕ್ಲೋರೋಥೆರಪಿನಾಲ್ 0.5%. ಅದ್ರ ಜೊತೆಗೆ ಏನಪ್ಪ ಅಂದರೆ ಥೈಫೆನೇಟ್ ಮಿಥೈಲ್ ಅಂತ ಬರುತ್ತೆ, 70% WP. ಇವೆರಡುಗಳನ್ನು ನಾವು ಭೂಮಿಯಲ್ಲಿ ಅಂದರೆ 3ರಿಂದ 4, 1 ಅಡಿ ದೂರದಲ್ಲಿ 3ರಿಂದ 4 ಇಂಚು ಕೆಳಗಡೆ ತೋಡ್ಬಿಟ್ಟು, ಇದೇ ನೀವು ನೋಡ್ತಾ ಇರೋದು ಅವತಾರು, ಇದನ್ನು ಒಂದು 100 ಗ್ರಾಮ್ ಪ್ಲಸ್ ಇದ್ರ ಜೊತೆಗೆ ಥೈಫಿನೇಟ್ ಮಿಥೈಲು ಇದನ್ನು ಹಾಕ್ಬಿಟ್ಟು 3 ಇಂಚ್ ಕೆಳಗೆ ತೋಡಿದಾಗ ನಿಮಗೆ ವೈಟ್ ರೂಟ್ಸ್ ಕಾಣ್ತವೆ. ಅದಕ್ಕೆ ಇದನ್ನು ಟ್ರೀಟ್ಮೆಂಟ್ ಮಾಡಬೇಕು. ಇದ್ರ ಜೊತೆಗೆ ಏನಪ್ಪ ಅಂದರೆ ನೀವು ಥೈಫಿನೇಟ್ ಮಿಥೈಲ್ ಅಂದರೆ ಇದು ಪ್ರಿವೆಂಟಿವ್ ಹಾಗೂ ಕ್ಯೂರೇಟಿವ್ ಆಗಿ ಫಂಗಿಸೈಡ್ ಕೆಲಸ ಮಾಡುತ್ತೆ. ಇವೆರಡನ್ನು ಅದು 2ರಿಂದ 3 ml 1 litre ನೀರಿನಲ್ಲಿ ಅದನ್ನು ನಾವು ಎಲ್ಲಿ ನೀರು ಬರ್ತಾ ಇರುತ್ತೆ ಡ್ರಿಪ್ ಹತ್ರ ಅಲ್ಲಿ ಸ್ವಲ್ಪ ತೋಡ್ಬಿಟ್ಟು ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ಇದನ್ನು ಸಾಯಿಲಲ್ಲಿ ಅಪ್ಲಿಕೇಶನ್ ಮಾಡಿಬಿಟ್ಟು ನಾವು ಭೂಮಿನಲ್ಲಿ ಮುಚ್ಚಿಬಿಟ್ರೆ ನಿಮಗೆ ಒಂದು ನಿಮಗೇನಪ್ಪ ಅಂದರೆ ಹಿಂಗಾರು ಡೈಬ್ಯಾಕ್ ನಿಯಂತ್ರಣ ಆಗಿಬಿಡುತ್ತೆ. ಹಾಗೆ ಗಿಡಗಳು ಹಸಿರಾಗ್ತವೆ. ನಿಮಗೇನು ಹಳದಿ ಕಲರ್ ಡಿಸೀಸ್ ಬರ್ತಾಯಿತ್ತು ಎಲ್ಲನೂ ಕಂಟ್ರೋಲ್ ಆಗುತ್ತೆ. ಎಲ್ಲ ರೀತಿಯ ರೋಗಗಳನ್ನು ನಿವಾರಣೆ ಮಾಡಿಕೊಂಡು ನೀವು ಹಾಗೂ ಕೀಟದ ಬಾಧೆಯನ್ನು ಕಡಿಮೆ ಮಾಡ್ಕೋಬೋದು. ಅಂದರೆ ನೀವು ಸುಳಿ ಕೊಳೆ ರೋಗ ಆಗಿರ್ಬೋದು, ಎಡೆಮುಡಿ ರೋಗ ಅಂತ ಹೇಳ್ತೀವಿ ಅದಾಗಿರ್ಬೋದು, ಕ್ರೌನ್ ರಾಟ್ ಆಗಿರ್ಬೋದು, ಆಮೇಲೆ ನಿಮಗೆ ಅಣಬೆ ರೋಗ ಆಗಿರ್ಬೋದು, ಹಾಗೆ ನಿಮಗೆ ಕೀಟದ ಬಾಧೆ ರೆಡ್ ಮೈಟ್ ಅಂತ ಹೇಳ್ತೀವಿ, ಅಂದರೆ ನುಸಿ ಆಗಿರ್ಬೋದು, ಹಾಗೆ ನಿಮಗೆ ಕ್ಯಾಟರ್ಪಿಲ್ಲರ್ ಅಂತ ಹೇಳ್ತೀವಿ, ಅದರ ಒಂದು ಎಫೆಕ್ಟ್ ಎಲ್ಲವನ್ನೂ ನೀವು ನಿಯಂತ್ರಣ ಮಾಡ್ಬೋದು. ಹಾಗೆ ನೀವು ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಸ್ಕ್ಯಾನಿಂಗ್ ಮಾಡ್ಬೋದು, ನಿಮಗೆ ಎಲ್ಲ ರೀತಿಯ ಇದು ಸಿಗುತ್ತೆ. ಅಥವಾ Madura Agritech karnatakaನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಾವುಗಳು ಈ Madura Agritech ಚಾನಲ್ನ ಸಂಪರ್ಕಿಸೋದ್ರಲ್ಲಿಂದ ನಿಮಗೆ ಅಡಿಕೆಯಲ್ಲಿ ಬರ್ತಕ್ಕಂಥ ಕೀಟ ಬಾಧೆ ಹಾಗೂ ರೋಗ ಬಾಧೆಗಳನ್ನು ನಿಯಂತ್ರಿಸಿ ನಿಮ್ಮಲ್ಲಿ ಹೆಚ್ಚಿನ ಇಳುವರಿಯನ್ನು ತೆಗೆದುಕೊಳ್ಳೋದಕ್ಕೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ತಾವು ಇಳುವರಿ ತೆಗೆದುಕೊಳ್ಳೋ ಸಹಕಾರ ಮಾಡಿಕೊಡ್ತೇವೆ. ಧನ್ಯವಾದಗಳು.